ಎಲ್ಲಾ ದೇವಸ್ಥಾನ
ಅಲ್ಲ ಅಲ್ಲ ಅಲ್ಲ, ಆ ದೇವಸ್ಥಾನಕ್ಕೆ ನಿಮ್ಮ ಕಮ್ಯುನಿಟಿಯವರು ಕಮಿಟಿಯಲ್ಲಿ ಮೆಂಬರ್ ಆಗಿದ್ದೀರಾ?
ಎಲ್ಲ ಎಲ್ಲಕ್ಕೂ ಸೇರಿದ್ದಾರೆ. ಎಲ್ಲಾ ದೇವರಿಗೂ ಸೇರಿ ಒಂದೇ ಕಮಿಟಿ ಮಾಡಿದೆ. ಎಲ್ಲಾ ದೇವರಿಗೂ ನಾವು ಈ ಸತಿ ಕೇಳಿದಾಗ
ಜನಸಂಖ್ಯೆ ಆಧಾರದ ಮೇಲೆ ಎಲ್ಲಾ ಜಾತಿ ಜನಾಂಗದವ್ರನ್ನು ಸೇರಿ ಕೂಡ ಕಮಿಟಿ ರಚನೆ ಮಾಡಿದ್ದಾರೆ. ಆ ಕಮಿಟಿಯವರಾಗ್ಲಿ ಇವತ್ತು ಏನು ನಮ್ಮ ದಲಿತರು ದಲಿತರಿಗೆ ಏನು ಸೇರಿದಾರ ಅವ್ರು ಮಾತ್ರ ಇಲ್ಲಿದ್ದಾರೆ ಬಿಟ್ರೆ ಮೇಲ್ನಾ ಮೇಲ್ಜಾತಿಯವರು ಯಾರೂ ಒಬ್ರು ಕೂಡ ಕಮಿಟಿ ಮೆಂಬರ್ಸ್ ಒಬ್ರು ಇಲ್ಲ.
ಇನ್ನೂ ಅಸ್ಪೃಶ್ಯತೆ ಹೋಗಿಲ್ಲ ಅಂತ ನಿಮ್ಮ ವಾದ.
ಹೋಗಿಲ್ಲ. ಜಾಸ್ತಿ ಆಗಿದೆ, ಮಿತಿಮೀರಿದೆ ಇದು.
ಜಾಸ್ತಿ ಆಗ್ತೈತೆ ಸರ್.
ಸರ್ಕಾರದ ಈ ಒಂದು ನಿರ್ಲಕ್ಷ್ಯ ಧೋರಣೆಯಿಂದ ಈ ಗ್ರಾಮದಲ್ಲಿ ಅಸ್ಪೃಶ್ಯತೆ ಇನ್ನೂ ಹೋಗಿಲ್ಲ, ಇನ್ನೂ ಮಿತಿಮೀರಿದೆ ಅಂತ ನಾವ್ ಹೇಳ್ತಾ ಇದ್ದೀವಿ.
ಈಗ ಲಾಸ್ಟ್ ಟೈಮ್ ಜಾತ್ರೆ ಮಾಡ್ಬೇಕಾದ್ರೆ ತಹಶೀಲ್ದಾರ್ ಎಲ್ಲ ಬಂದು ಸ- ಮಾಡಿದ್ರಲ್ಲ, ಅದೇನಾಯ್ತು ಸಂಧಾನ?
ಅದೇ ಶಾಂತಿ ಸಭೆ ಮಾಡಿದ್ರು, ಎಲ್ಲ ಒಪ್ಕೊಂಡಿದ್ರು. ಆದ್ರೆ ಇವರು ಇದೇ ತರ ಮಾಡ್ತಾ ಇದ್ದಾರೆ.
ಜಾತ್ರೆ ಆಗಿಲ್ಲ.
ದೇವರು ಇಲ್ಲಿ ತಂದಿಟ್ಟಿದ್ದಾರೆ.
ನಾವೇ ಈಗ ನಮ್ಮವ್ರು ಒಪ್ಕೊಂಡ್ರು, ಒಪ್ಕೊಂತಿದ್ದಂಗೆ ಇದು ಬಿಟ್ರು ಹೋದ್ರು.
ಬಿಟ್ಟೋದ್ರು.
ಅಲ್ಲಿ ಬಿಟ್ಟು ಹೋದ್ಮೇಲೆ ನಾವೇನೇನ್ ಮಾಡೋದು? ಇಲ್ಲಿ ತಂದು ಇಲ್ಲೇ
ಈಗ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟವ್ರು ಯಾರು ಬಂದಿದ್ದಾರೆ?
ಈಗ ಕಳೆದ ಒಂದೂವರೆ ವರ್ಷದಿಂದ ಕುಣಿಕೇನಹಳ್ಳಿ ಗ್ರಾಮದಲ್ಲಿ ಏನು ಒಂದು ಈ ಘಟನೆಗಳು ನಡೀತಾ ಇದೆಯೋ ಘಟನೆಗಳು ನಡೀತಾ ಇದೆಯೋ ಅದಕ್ಕೆ ಸಂಬಂಧಿಸಿದಂತೆ ಏನಾಗಿದೆ, ಈಗ ಆ, ತಾಲೂಕು ಆಡಳಿತ ಒಂದು ಎರಡು ಬಾರಿ ಶಾಂತಿ ಸಭೆ ಮಾಡ್ತು ಕುಣಿಕೇನಹಳ್ಳಿಲಿ. ಸವರ್ಣೀಯರು ಮತ್ತು ನಮ್ಮ ನಡುವೆ ನಡೀತಕ್ಕಂಥ ವಿಚಾರಕ್ಕೆ ಶಾಂತಿ ಸಭೆ ಮಾಡಿ ಈ ಸವರ್ಣೀಯರಿಗೆ ಒಂದು ಬುದ್ಧಿವಾದ ಹೇಳಿ ಸಾಮರಸ್ಯದಿಂದ ಹೋಗಿ, ದಲಿತರು ಮತ್ತು ನೀವು ಕೂಡ ಸಾಮರಸ್ಯದಿಂದ ಹೋಗಿ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗಿ ಅಂತ ಹೇಳಿದರು. ಅದರಂತೆ ನಾವು ಕೂಡ ಧಾರ್ಮಿಕ ಕಾರ್ಯಕ್ರಮ ಮಾಡೋದಕ್ಕೆ ಒಪ್ಪಿಗೆ ಸೂಚಿಸಿದ್ದು. ಆದರೆ ನಮ್ಮದು ಮೊದಲಿಂದನೂ ಒಂದು ಬೇಡಿಕೆ ಏನಿತ್ತು ಅಂದರೆ, ಇಲ್ಲಿ ಅಸಮಾನತೆ ಇತ್ತು, ಜಾತಿ ತಾರತಮ್ಯ ಇತ್ತು, ದೇವಸ್ಥಾನಕ್ಕೆ ಪ್ರವೇಶ ಇರಲಿಲ್ಲ. ಮತ್ತು ಕಳೆದ ಒಂದೂವರೆ ವರ್ಷದಿಂದ ನಾವು ಸುಮಾರು ಒಂದು ಹತ್ತು ಹದಿನೈದು ಹಬ್ಬಗಳನ್ನ ಸವರ್ಣೀಯರು ನಮ್ಮನ್ನು ಬಿಟ್ಟು ಮಾಡಿದರು. ಪ್ರತಿ ವರ್ಷವೂ ಕೂಡ ನಾವು ಆ ಜಾ ಹಬ್ಬಗಳಲ್ಲಿ ಭಾಗವಹಿಸ್ತಾ ಇದ್ದು, ಜೊತೆಗೆ ನಾವು ಕೂಡ ಆ ದೇವರ ಆ, ಖರ್ಚು ವೆಚ್ಚಕ್ಕೆ ಭಾಗಸ್ಥರಾಗಿದ್ದೀವಿ. ಅವರೆಷ್ಟಾಗ್ತಾರೋ ದುಡ್ಡು ನಮ್ಮ ಹತ್ರನೂ ನಮ್ಮ ತಾತನ ಕಾಲದಿಂದ ತಲೆತಲಾಂತರದಿಂದ ವಸೂಲಿ ಮಾಡ್ತಲೇ ಇದ್ದಾರೆ. ಆದರೆ ಈ ಜಾತಿ ತಾರತಮ್ಯ ಅನ್ನೋದು ಹೋಗಿರಲಿಲ್ಲ. ಅದನ್ನು ಪ್ರಶ್ನೆ ಮಾಡಲಾಗಿ ನಮ್ಮನ್ನು ತೀರಾ ಎಲ್ಲ ಧಾರ್ಮಿಕ ವಿಧಿಯಿಂದ ಊರಿನಿಂದ ಹೊರಗಿಟ್ರು. ಅಂದರೆ ಬಹಿಷ್ಕಾರ ಹಾಕಿದ್ರು, ಧಾರ್ಮಿಕ ಬಹಿಷ್ಕಾರ ಹಾಕಿದ್ರು. ಆ ಸಾಮಾಜಿಕ ಅಸಮಾನತೆ ಇಲ್ಲಿ ಇತ್ತು. ಇದನ್ನು ಮನಗಂಡು ನಾವು ಆ, ಸರ್ಕಾರದ ಮಟ್ಟಕ್ಕೆ ವಿಷಯ ಮುಟ್ಟಿಸಿದಾಗ ಆ, ಸಂಬಂಧಪಟ್ಟ ಅಡಿಷನಲ್ ಎಸ್ ಪಿ ಮತ್ತು ಎ ಸಿ, ತಹಶೀಲ್ದಾರು, ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ಎರಡು ಬಾರಿ ಆ, ಶಾಂತಿ ಸಭೆ ಮಾಡಿದ್ರು ಕೂಡ ಇವತ್ತೇ ಏನಾಗಿದೆ ಪರಿಸ್ಥಿತಿ ಅಂದರೆ, ಮೊನ್ನೆ ನಾವು ಹೋದ ಬಾರಿ ಗಂಗಾಸ್ನಾನ ಮಾಡಿಸ್ಬೇಕು ದೇವ್ರಿಗೆ ಅಂತಂದರು. ಅವಾಗ ಗಂಗಾಸ್ನಾನ ಮಾಡ್ಸೋಕೆ ಇಬ್ಬರು ಒಪ್ಕೊಂಡು ಗಂಗಾಸ್ನಾನ ಮಾಡ್ಸೋಕೆ ಹೋದ್ರು. ಗಂಗಾಸ್ನಾನ ಮಾಡಿಸ್ಕೊಂಡು ಬಂದಮೇಲೆ ನೋಡಿ, ಇದೇ ದೊಡ್ಡ ಗುಡಿ. ಇದು ಮೊದಲು ನಮಗೆ ಪ್ರವೇಶ ಇರಲಿಲ್ಲ. ಹೋದ ವರ್ಷದಿಂದ ನಾವು ಪ್ರವೇಶ ಮಾಡಿದ್ವಿ ಕೆಲವು ಜನ. ಇದು ನಮಗೆ ಆದ ಸಪ್ರೇಟ್ ಆದ ದೇವಸ್ಥಾನ ಅಂತ ಹಿಂದಿನ ಕಾಲದಿಂದನೂ ಮಾಡಿದ್ರು. ಈಗ ಒಂದು ಒಂದು ಎರಡು ವರ್ಷದಿಂದ ಇದನ್ನ ಪುನರುಜ್ಜೀವನ ಮಾಡ್ಕೊಂಡು ದೇವಸ್ಥಾನ ಚೆನ್ನಾಗಿ ಮಾಡ್ಕೊಂಡಿದ್ದೀವಿ ನಾವು. ಈ ಸಂದರ್ಭದಲ್ಲಿ ಏನಾಯಿತು, ಈ ದೇವರುಗಳು ಬರ್ಬೇಕಾದ್ರೆ ನೋಡಿ ಅಲ್ಲಿಗೆ ಬಂತು ಎಲ್ಲ ದೇವರುಗಳು, ಇಲ್ಲಿಗೆ ನಮ್ಮ ದೇವಸ್ಥಾನಕ್ಕೆ ಬರಲಿಲ್ಲ. ಹೋದ ಬಾರಿ ಗಂಗಾಸ್ಥಾನಕ್ಕೆ ಹೋದಾಗ ನಮ್ದು ಪ್ರಶ್ನೆ ಅದೇ ಆಯಿತು, ನೀವು ಜಾತಿ ತಾರತಮ್ಯ ಇಲ್ಲ ಮತ್ತೆ ಇಲ್ಲಿ ಅಸ್ಪೃಶ್ಯತೆ ಇಲ್ಲ ಅಂತಂದ್ಮೇಲೆ ನಮ್ಮ ದೇವಸ್ಥಾನಕ್ಕೆ ದೇವರುಗಳು ಯಾಕೆ ಬರಬಾರ್ದು ಅನ್ನೋದು ನಮ್ಮ ಪ್ರಶ್ನೆ. ಅದನ್ನ ಅವ್ರಿಗೆ ನಾವು ಸ್ಪಷ್ಟವಾಗಿ ಹೇಳಿದಾಗ ಈ ಬಾರಿ ಏನ್ ಮಾಡಿದ್ರು ಆ ಗ್ರಾಮದ ಮುಖಂಡರುಗಳು, ಇಲ್ಲ ಇಲ್ಲ ಹೋದ್ ಸತಿ ಏನೋ ತಪ್ಪು.
ಮಾರಿ ಹಬ್ಬ ಮಾಡುವಾಗ ನಮಗೆ ದೇವ್ರು ಬರೋದಿಲ್ಲ, ಕಟ್ಟೆ ಮತ್ತೆ ಇವಾಗ್ಲೂ ಕರೀಲಿಲ್ಲ. ಕಲ್ಯಾಣ ಉತ್ಸವಕ್ಕೆ ಆರತಿ ಮಾಡ್ಕೊಂಬರೋದು ಅವಾಗ್ಲೂ ಕರೀಲಿಲ್ಲ. ಎಲ್ಲ ಬಿಟ್ಟು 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 ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಮಾಡಿ ನಾವು ಅಲ್ಲೇ ಕೂತ್ಕೊಂಡು ಅಲ್ಲೇ ಮಾಡ್ಕೊಂಡು ಯಾಕೆ ದೇವ್ರು ಕರ್ಕೊಂಬರೋರು ಅಂತ ಕರ್ಕೊಂಬರಲ್ಲ ಸರ್.
ಅಂದ್ರೆ ಬೇಕು ಅಂತ ಮಾಡ್ತಾವ್ರೆ ಅಂತಲ್ಲ, ಬೇಕು ಅಂತ ಮಾಡ್ತಾ ಇರೋದು ಅಂತಲ್ಲ.
ಒಂದೂವರೆ ವರ್ಷದಿಂದ ಹಿಂಗೆ ಮಾಡ್ಯಾರೆ, ಬೇಕು ಅಂತಲೇ ಮಾಡ್ಯಾರೆ. ಆಮೇಲೆ ಬುಡತ್ತ ಸಣ್ಣ ಪುಟ್ಟ ಮಾಡ್ಕೊಂಡ ನಾವು ಮಾಡ್ಕೊಳ ಜಾತ್ರೆ ಸಾರ್ತಾರೆ, ಜಾತ್ರೆ ಸಾರ್ಲೇ ಇಲ್ಲ, ಬಿಟ್ಬಿಟ್ರು. ಅವರೇ ಜಾತ್ರೆ ಮಾಡ್ಕೊಳಕ್ ಮಾಡಿದ್ರು. ಆದ್ರಿಂದ ನಾವು ಇದ್ ಮಾಡ್ತೀವಿ. ಈಗಲೂ ಬಂದಲ್ಲ ದೇವ್ರು.
ಹೇಳಕ್ ಅವಾಗಲೇ ಏನು ಹೇಳ್ತಿದ್ದೆ, ಹೇಳಕ್ಕ ಮಾತಾಡು.
ಹೇಳಿ ಹೇಳಿ ಹೇಳಿ.
ಗೌರ್ಮೆಂಟ್ ತಗೊಳ್ರಿ ಅಂತ ಅಷ್ಟೇ.
ಎಲ್ಲ ನಮ್ಮನ್ನ ಯಾವ್ದು ಬೇಡ ದೇವ್ರು,
ಗೌರ್ಮೆಂಟ್ ತಗೊಳ್ಳಿ ಸರ್, ಬೇಡ ಬೇಡ ಸರ್, ಅವ್ರು ಯಾವ್ದಕ್ಕೂ ಬಿಡಲ್ಲ ಸರ್. ಅವರು ಒಂದ್ ವರ್ಷದಿಂದ ನೋಡ್ತಾ ಇದೀವಿ, ನಮ್ಮನ್ನ ಬಿಟ್ಟು ಜಾತ್ರೆಗಳು ನಮ್ಗೆ ಸಾರ್ಲಿಲ್ಲ ಅವರು.
ಯಾವ ದೇವ್ ಅವ್ರು ಅಂತದ್ ಬೇಡ, ಏನು ಬೇಡ.
ಹಂಗಾಗಿ ನೀವು ಗೌರ್ಮೆಂಟ್ಗೆ ಸೇರ್ಕೊಂಬಿಡಿ, ಯಾರನ್ನು ಕೇಳೋದು ಬೇಡ, ಹೇಳೋದು ಬೇಡ sir. S S C, D C, police officer ಎಲ್ಲ ಬಂದ್ ಹೋಗ್ಯಾರ. ಇದೇನಕ್ಕೂ ಸುಮ್ನೆ ಪ್ರಯೋಜನ ಇಲ್ಲ ಸರ್. ಸುಮ್ನೆ ಗೌರ್ಮೆಂಟ್ ಸೇರ್ಸ್ಬಿಡಿ.
ಅಸ್ಪೃಶ್ಯತೆ ಆಚರಿಸೋದಾದ್ರೆ ಇದು ನಿಮ್ಗೆ ಈಗ ಬೇಡವೇ ಬೇಡ ಅಂತಲ್ಲ,
ಬೇಡ ಬೇಡ ಬೇಡ.
ಇದ್ರೆ ಸಮಾನವಾಗಿರ್ಬೇಕು, ಇಲ್ಲಾಂದ್ರೆ ಬೇಡ ಅಂತ.
ಅವ್ರಿಗೂ ಬೆಲೆ ಕೊಡಲ್ಲ, ಡಿ ಸಿ ಪೊಲೀಸ್ ಆಫೀಸರ್ ಯಾರಿಗೂ ಬೆಲೆ ಕೊಡಲ್ಲ ಸರ್ ಅವರು.
ಮಾತಾಡಕ್ಕೆ ಬಿಡಲ್ಲ, ಅವನೇ ಮಾತಾಡ್ಬಿಡು.
ಹಾ, ನಾವ್ ಹೊಂದ್ಕೊಳಕ್ ಹೋದ್ರೆ ಅವರು ನಮ್ ದೇವಸ್ಥಾನಕ್ಕೆ ದೇವ್ರೇ ಬಿಡಲ್ಲ. ನಾವೇ ನಮ್ಮ ಮನೆಗಳಿಗೆ ಕರ್ಕೊಂಡ್ ಬರ್ರಿ ಅಂತ ಹೇಳಲ್ಲ, ದೇವಸ್ಥಾನಗಳಿಗೂ ಬಿಡಲ್ಲ ಅಂದ್ರೆ ನಮ್ಮನೆ ಕರ್ಕೊಂಡ್ ಬರ್ತಾರ?
ಈಗ ನಾವು ಕರ್ಕೊಂಡು ಹೋಗ್ಬಂತ ಹೇಳಿ ಕರ್ಕೊಂಬಂದ್ ನಮ್ಮ ಮನೆ ಕುಂದ್ರಿಸಿ ಅಂತ ಹೇಳಿಲ್ಲ.
ಬೇಡವೇ ಬೇಡ, ಗೌರ್ಮೆಂಟ್ಗೆ ಸೇರ್ಸ್ಬಿಡಿ, ಏನು ಬೇಡವೇ ಬೇಡ ಸರ್.
ಇಲ್ಲಿ ಬಂದ್ ಒಂದ್ ಇಡ್ಕೆ ಹಾಕ್ಯಂಡಲ್ಲ ನಮ್ ದೇವಸ್ಥಾನದಾಗ, ನಮ್ ದೇವಸ್ಥಾನದಾಗ ಒಂದ್ ಇಡ್ಕೆ ಹಾಕ್ಯಂಡ್ ಹೋಗ್ಲಿ ಅಂತ ಮಾಡಿದ್ರು.
ನೋಡ್ರಿ, ದೇವ್ರು ಬಿಟ್ರು ಹೋದ್ರು ಸರ್. ಈಗ ಹಾ, ಬೇಡವೇ ಬೇಡ ಸರ್, ಗೌರ್ಮೆಂಟ್ಗೆ ಸೇರ್ಸ್ಬಿಡಿ.
ಇಡ್ಕೆ ಹಾಕಲಿಲ್ಲ, ಹೋದ್ರು ಹಂಗೆ ತಗೊಂಡ್ ತಿರ್ಕೊಂಡು ಹೋಗ್ತಾರೆ. ಅಲ್ಲೇ ಎರಡು ಬಾರಿ ಹಿಂಗ್ ಮಾಡ್ಯಾರೆ.